ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ. ಒಂದು ಕಡೆ ಸಂಕ್ರಾಂತಿ ಸಂಭ್ರಮ, ಸಂಕ್ರಾಂತಿ ಹಬ್ಬಕ್ಕೆ ಕೇವಲ ಇನ್ನೊಂದು ದಿವಸ ಮಾತ್ರ ಇರತಕ್ಕಂಥದ್ದು. ಹೊಸ ವರ್ಷದ ಬಳಿಕ ಬಂದಂತಹ ಮೊದಲ ಹಬ್ಬವನ್ನ ಸ್ವಾಗತಿಸೋಕೆ ಇಡೀ ಹಿಂದೂ ಸಮುದಾಯ ಕಾತುರದಿಂದ ಕಾಯ್ತಾ ಇದೆ ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಹೊಳೆನರಸೀಪುರದಲ್ಲಿ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಜೆಡಿಎಸ್ ನ ಕಾರ್ಯಕರ್ತರು, ಮುಖಂಡರುಗಳು ಹೊಳೆನರಸೀಪುರದ ಪ್ರಮುಖ ಬೀದಿಗಳಲ್ಲಿ ನೂರಾರು ಫ್ಲೆಕ್ಸ್ ಬ್ಯಾನರ್ ಗಳನ್ನ ಹಾಕಿದ್ರಂತೆ ಶುಭಾಶಯವನ್ನ ಕೋರಿ. ಆದ್ರೆ ರಾತ್ರೋರಾತ್ರಿ ಆ ಫ್ಲೆಕ್ಸ್ ಬ್ಯಾನರ್ಗಳೆಲ್ಲನೂ ಕೂಡ ಕಿಡಿಗೇಡಿಗಳು ಹರಿದಾಕಿದ್ದಾರೆ ಅಂತಕ್ಕಂಥದ್ದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ನೀಡಿದ್ದಾರೆ. ಏನಿದು ಪ್ರಕರಣ ಅಂತ ನೋಡ್ತಾ ಹೋದ್ರೆ, ಹೊಳೆನರಸೀಪುರದಲ್ಲಿ ಜೆಡಿಎಸ್ ನಾಯಕರ ಬ್ಯಾನರ್ಗಳನ್ನ ಹರಿದ ಕಿಡಿಗೇಡಿಗಳು. ಹೊಳೆನರಸೀಪುರದಲ್ಲಿ ಜೆಡಿಎಸ್ ನಾಯಕರ ಭಾವಚಿತ್ರಗಳಿದ್ದ ಬ್ಯಾನರ್ಗಳನ್ನ ಕಿಡಿಗೇಡಿಗಳು ಹರಿದಾಕಿದ್ದಾರೆ. ಪ್ರಜ್ವಲ್, ಸೂರಜ್, ಭವಾನಿ ರೇವಣ್ಣ ರವರ ಬ್ಯಾನರ್ಗಳನ್ನ ಹರಿದಾಕಿದ್ದಾರೆ ಕಿಡಿಗೇಡಿಗಳು. ಅಂದ್ರೆ ರೇವಣ್ಣ ಕುಟುಂಬದ ಎಲ್ಲರೂ ಕೂಡ ಇದ್ರು ಆ ಬ್ಯಾನರ್ಗಳಲ್ಲಿ, ಅವೆಲ್ಲವನ್ನ ಕಿಡಿಗೇಡಿಗಳು ಹರಿದಾಕಿದ್ದಾರೆ ರಾತ್ರೋರಾತ್ರಿ. ಜೆಡಿಎಸ್ ಭದ್ರಕೋಟೆ ಎಂದೆನಿಸಿಕೊಂಡಿದ್ದ ಹೊಳೆನರಸೀಪುರದಲ್ಲೇ ಈ ಕೃತ್ಯ ನಡೆದಿರ್ತಕ್ಕಂಥದ್ದು. ಹೊಳೆನರಸೀಪುರ ಅಂತ ಅಂದ್ರೆ ಜೆಡಿಎಸ್ ನ ಬೇಸ್ ಅಂತ ಕರಿತಾ ಇದ್ರು. ಆದ್ರೆ ಹೊಳೆನರಸೀಪುರದಲ್ಲೇ ಇದೀಗ ಜೆಡಿಎಸ್ ನಾಯಕರ ಫ್ಲೆಕ್ಸ್ ಗಳನ್ನ ಹರಿದಿದ್ದಾರೆ. ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಪ್ರಮುಖ ವೃತ್ತಗಳಲ್ಲಿ ಬ್ಯಾನರ್ಗಳನ್ನ ಹಾಕಲಾಗಿತ್ತು. ಇನ್ನು ಘಟನೆ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕಾಲಾಯ ತಸ್ಮಯೇ ನಮಃ ಎಂದು ಬರೆದುಕೊಳ್ತಾ ಇದ್ದಾರೆ ವಿಪಕ್ಷದ ಕಾರ್ಯಕರ್ತರುಗಳು. ಯಾಸ್, ಹರಿದಿರೋದು ಒಂದು ಕಡೆ, ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಮತ್ತೊಂದ್ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಲಾಯ ತಸ್ಮಯೇ ನಮಃ ಅಂತ ಬರ್ಕೊಳ್ತಾ ಇದ್ದಾರಂತೆ ಕಾರ್ಯಕರ್ತರು, ವಿಪಕ್ಷದ ಕಾರ್ಯಕರ್ತರು. ಯಾಕೆ ಅಂತ ಅಂದ್ರೆ ಅಂದು ಜೆಡಿಎಸ್ ನವರು ರಾತ್ರೋರಾತ್ರಿ ಬ್ಯಾನರ್ಗಳನ್ನ ಹರಿತಾ ಇದ್ರು. ಈ ಹಿಂದೆ ಜೆಡಿಎಸ್ ಅವರು ರಾತ್ರೋರಾತ್ರಿ ಬ್ಯಾನರ್ಗಳನ್ನ ಹರಿತಾ ಇದ್ರು. ಆದ್ರೆ ಇಂದು ಜೆಡಿಎಸ್ ನವರ ಬ್ಯಾನರ್ಗಳನ್ನೇ ಹರಿಯುವ ಕಾಲ ಬಂತು. ಹೀಗೆ ವಿಪಕ್ಷಗಳು ಪೋಸ್ಟ್ಗಳನ್ನ, ವಿವಿಧ ಪೋಸ್ಟ್ಗಳನ್ನ ಹಂಚಿಕೊಳ್ತಾ ಇದ್ದಾರಂತೆ. ಹೊಳೆನರಸೀಪುರಕ್ಕೆ ಸಂಬಂಧಪಟ್ಟಂತ ಪ್ರಕರಣ ಇದು. ಎಸ್, ಹೊಳೆನರಸೀಪುರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಬ್ಯಾನರ್ ಹರಿದಿರೋದು ಒಂದು ಪ್ರಕರಣ ಆದ್ರೆ, ಮತ್ತೊಂದ್ ಕಡೆ ಬ್ಯಾನರ್ ಹರಿದಿರೋದನ್ನ ಇನ್ನೊಂದಿಷ್ಟು ಜನ ಟೀಕೆ ಮಾಡ್ತಾ ಇದ್ದಾರೆ, ಕಾಲಾಯ ತಸ್ಮೈಹೇ ನಮಃ ಅಂತ. ಎಸ್, ಪ್ರಕರಣದ ಸಂಪೂರ್ಣ ವಿವರ ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ, ಹೊಳೆನರಸೀಪುರದ ಪ್ರಮುಖ ವೃತ್ತಗಳಲ್ಲಿ ಸಾಮಾನ್ಯ ರಾಜಕಾರಣ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ನಾಯಕರುಗಳ ಭಾವಚಿತ್ರಗಳನ್ನ ಹಾಕಿ ಬ್ಯಾನರ್ಗಳಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯವನ್ನ ಕೋರದಂತೆ ಹೊಳೆನರಸೀಪುರದಲ್ಲೂ ಕೂಡ ಕೋರಿದ್ದಾರೆ. ಆಟೋ ಚಾಲಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತುರಾಜ್ ಅಂತಕ್ಕಂಥವ್ರು ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಫ್ಲೆಕ್ಸ್ ಗಳನ್ನ ಹಾಕಿ ಅದರಲ್ಲಿ ಹೊಳೆನರಸೀಪುರದ ಶಾಸಕರಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಅವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸೂರಜ್ ರೇವಣ್ಣ ಅವರು, ಅತ್ಯಾಚಾರ ಪ್ರಕರಣದ ಅಡಿಯಲ್ಲಿ ಜೈಲಿನಲ್ಲಿರುವ ಪ್ರಜ್ವಲ್ ರೇವಣ್ಣ ಅವರು, ಇವರೆಲ್ಲರ ಭಾವಚಿತ್ರಗಳನ್ನ ಒಳಗೊಂಡಂತೆ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ಹೊಳೆನರಸೀಪುರದ ಪ್ರಮುಖ ಬೀದಿಗಳಲ್ಲಿ ಗಾಂಧಿ ಸ್ಟ್ಯಾಚ್ಯೂ ವೃತ್ತ ಆಗಿರಬಹುದು, ಅರಕಲಗೂಡಿಗೆ ಹೋಗ್ತಕ್ಕಂಥ ರಸ್ತೆಯ ಪ್ರಮುಖ ಡಿವೈಡರ್ಗಳಿಗಾಗಿರಬಹುದು, ಹೀಗೆ ಇಡೀ ಹೊಳೆನರಸೀಪುರದಲ್ಲಿ ಪ್ರಮುಖವಾಗಿ ಶ್ರೇಯಸ್ ಅವರ ಮನೆಗೆ ಹೋಗುವ ರಸ್ತೆಯಲ್ಲೂ ಸೇರಿದಂತೆ ಎಲ್ಲ ಕಡೆ ಕೂಡ ಜೆಡಿಎಸ್ ನ ನಾಯಕರನ್ನ ಒಳಗೊಂಡಂತ ಭಾವಚಿತ್ರಗಳನ್ನ ಹಾಕಿ ಸಂಕ್ರಾಂತಿಗೆ ಶುಭಾಶಯವನ್ನ ಕೋರಿತು. ಆದ್ರೆ ನಿನ್ನೆ ರಾತ್ರೋರಾತ್ರಿ ಯಾರೋ ಕಿಡಿಗೇಡಿಗಳು ಈ ಎಲ್ಲಾ ಬ್ಯಾನರ್ಗಳನ್ನ ಕತ್ರಿಲೋ ಚಾಕಲೋ ಯಾವ್ದ್ರಲ್ಲ ಕಟ್ ಮಾಡಿ ಹಾಕಿದ್ದಾರೆ, ಎಲ್ಲವನ್ನು ಕೂಡ ಕತ್ತರಿಸಿ ಹಾಕಿದ್ದಾರೆ. ಈ ಕಿಡಿಗೇಡಿ ಕೃತ್ಯವನ್ನ ಯಾರು ಎಸಗಿದ್ದಾರೆ? ಇದನ್ನ ವಿಪಕ್ಷದವರೇ ಕಾಂಗ್ರೆಸ್ ಅವರೇ ಮಾಡ್ಬಿಟ್ಟಿದ್ದಾರೆ, ಬಿಜೆಪಿಯವರೇ ಮಾಡಿದ್ದಾರೆ ಅನ್ನೋದು ಈ ಕ್ಷಣಕ್ಕೆ ಗೊತ್ತಿಲ್ಲ. ಬಟ್ ಕಿಡಿಗೇಡಿಗಳು ಯಾರೋ ಮಾಡಿದ್ದಾರೆ, ಜೆಡಿಎಸ್ ಅವರೇ ಮಾಡಿದ್ದಾರಾ ಅಂತ ಹೇಳಕ್ಕಾಗೋದಿಲ್ಲ, ಕಾಂಗ್ರೆಸ್ ಅವರೇ ಮಾಡಿದ್ದಾರಾ, ಬಿಜೆಪಿ ಅವರೇ ಮಾಡಿದ್ದಾರಾ ಅಂತ ಹೇಳಕ್ ಈ ಕ್ಷಣಕ್ಕೆ ಗೊತ್ತಿಲ್ಲ. ಬಟ್ ಸಿ ಸಿ ಕ್ಯಾಮ್ರಾಗಳಿರುತ್ತೆ, ಸಿ ಸಿ ಕ್ಯಾಮ್ರಾಗಳನ್ನ ತೆಗೆದ್ರೆ ನನ್ನ ಪ್ರಕಾರ ಬಹುತೇಕ ಯಾರು ಹಾಕಿರಬಹುದು, ಏನ್ ಯಾರು ಇವೆಲ್ಲವನ್ನು ಕಿತ್ತಾಕಿರಬಹುದು, ಈ ಕೃತ್ಯ ಎಸಗಿರೋರು ಯಾರು ಅನ್ನೋದು ಗೊತ್ತಾಗುತ್ತೆ. ಇದು ಒಂದು ವರ್ಷನ್. ಅಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುತ್ತುರಾಜ್ ಅವರು ಪೊಲೀಸ್ ಠಾಣೆಗೆ ದೂರನ್ನು ಕೂಡ ನೀಡಿದ್ದಾರೆ. ಅಂಡ್ ಅವರು ಹೇಳುವ ಪ್ರಕಾರ ನೂರೈವತ್ತು ಬ್ಯಾನರ್ಗಳನ್ನ ಹಾಕಲಿಕ್ಕೆ ಪುರಸಭೆಯಿಂದ ಪರ್ಮಿಷನ್ ತಗೊಂಡಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನನಗೇನೋ ಡೌಟ್, ಪರ್ಮಿಷನ್ ತಗೊಂಡ್ರೆ ನನಗೆ ಡೌಟ್ ಇದೆ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಪರ್ಮಿಷನ್ ತಗೊಂಡ್ರೆ ಪರ್ಮಿಷನ್ ಕಾಪಿನ ನೀವೇನು ಬ್ಯಾನರ್ಗಳನ್ನ ಹಾಕಿರ್ತೀರಿ ಅಲ್ಲಿಗೆ ಹಾಕಬೇಕಾಗುತ್ತೆ, ಅದನ್ನ ಪ್ರಿಂಟ್ ಮಾಡ್ಬೇಕಾಗುತ್ತೆ. ಒಂದು ನಂಬರ್ ಕೊಡ್ತಾರೆ, ಆ ನಂಬರ್ನ ಅದು ಯಾವ್ದನ್ನು ಪ್ರಿಂಟ್ ಮಾಡಿಲ್ಲ. ಒಂದು ವೇಳೆ ಪುರಸಭೆಯಿಂದ ಪರ್ಮಿಷನ್ನೇ ಕೊಟ್ಟಿದ್ದರು ಎಂದು ಭಾವಿಸೋಣ, ಒಂದು ವೇಳೆ ಪುರಸಭೆಯಿಂದ ಪರ್ಮಿಷನ್ನೇ ಕೊಟ್ಟಿದ್ರು, ಇಲ್ಲಿ ನೀವು ಪುರಸಭೆ ವಿರುದ್ಧವೂ ಕ್ರಮ ತಗೋಬೇಕು. ಯಾಕೆ ಅಂತ ಅಂದ್ರೆ ಹಾಸನದ ಜಿಲ್ಲಾಧಿಕಾರಿಗಳು ನಿಮಗೆ ಗೊತ್ತಿರಬಹುದು, ಒಂದು ಸರ್ಕ್ಯುಲರ್ನ ಹೊರಡಿಸಿರ್ತಾರೆ, ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಬ್ಯಾನರ್ ಮತ್ತು ಫ್ಲೆಕ್ಸ್ ಗಳನ್ನ ಹಾಕುವಂತಿಲ್ಲ, ನಿಷೇಧವನ್ನ ಹೇರಿರ್ತಾರೆ. ಅದ್ಯಾವ್ದಾದ್ರು ಕಾಲಂಗಳು ಮತ್ತೊಂದು ಇನ್ನೊಂದೆಲ್ಲ ಅದ್ರಲ್ಲಿ ಕೋಟ್ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಬ್ಯಾನರ್ಗಳು ಫ್ಲೆಕ್ಸ್ಗಳನ್ನ ಹಾಕೋದಕ್ಕೆ ಜಿಲ್ಲಾಧಿಕಾರಿಗಳು ಆತರ ಏನಾದ್ರು ಹಾಕಿದ್ರೆ ನಿಮ್ಮ ವಿರುದ್ಧ ಕಠಿಣ ಕ್ರಮ ತಗೊಳ್ತೀವಿ ಅಂತ ಒಂದು ಕಡೆ ಆದೇಶ ಮಾಡ್ತಾರೆ. ಮತ್ತೊಂದ್ ಕಡೆ ಪುರಸಭೆಯವರೇ ಏನಾದ್ರೂ ಪರ್ಮಿಷನ್ ಅನ್ನ ಕೊಟ್ಟಿದ್ದರೆ, ಮುತ್ತುರಾಜ್ ಅವ್ರು ಹೇಳೋ ಪ್ರಕಾರ ಕೊಟ್ಟಿದ್ದಾರಂತೆ, ಇವ್ರು ಪರ್ಮಿಷನ್ ತಗೊಂಡಿದ್ದಾರಂತೆ. ಒಂದು ವೇಳೆ ಪುರಸಭೆಯವರು ಪರ್ಮಿಷನ್ ಕೊಟ್ಟಿದ್ರೆ, ನೂರೈವತ್ತು ಫ್ಲೆಕ್ಸ್ ಬ್ಯಾನರ್ಗಳು ಪ್ಲಾಸ್ಟಿಕ್ ಬ್ಯಾನರ್ಗಳನ್ನ ಹಾಕಕ್ ನೀವು ಪರ್ಮಿಷನ್ ಕೊಟ್ಟಿದ್ರೆ ಪುರಸಭೆ ವಿರುದ್ಧವೂ ಇಲ್ಲಿ ಕ್ರಮ ಆಗ್ಬೇಕಲ್ಲ, ಪುರಸಭೆ ವಿರುದ್ಧವೂ ಕ್ರಮ ಆಗ್ಬೇಕಾಗುತ್ತೆ. This is part one. Yes, ಅದಕ್ಕಿಂತ ಮುಂಚೆ ಈ ಪಾರ್ಟ್ ಒನ್ಗೆ ಸಂಬಂಧಪಟ್ಟಂತೆ ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕಿದ್ದ ಮುತ್ತುರಾಜ್ ಅವರೇ ಮಾತಾಡಿದ್ದಾರೆ, ಒಮ್ಮೆ ನೋಡಿ.
ಶುಭಾಶಯವನ್ನು ಕೋರಿ ನಮ್ಮ ಆಟೋ ಸಂಘದ ಸಂಘದ ಅಧ್ಯಕ್ಷರಾದಂಥ ಮುತ್ತುರಾಜರವರು ಒಂದು ನೂರು ನೂರೈವತ್ತು ಫ್ಲೆಕ್ಸ್ಗಳನ್ನು ಎಲ್ಲ ಊರಿನಲ್ಲೆಲ್ಲ ಹಾಕಿರ್ತಾರೆ. ಆದರೆ ಕೆಲ ಕಿಡಿಗೇಡಿಗಳು ಮೊನ್ನೆ ಒಂಬತ್ತನೇ ತಾರೀಕಲ್ಲಿ ನಾವು ಫ್ಲೆಕ್ಸ್ ಹಾಕಿರ್ತೀವಿ, ಅದನ್ನು ಒಬ್ಬ ಕಿಡಿಗೇಡಿಗಳು, ಯಾರ ಕಿಡಿಗೇಡಿಗಳು ದ್ವೇಷದ ಇದಕ್ಕೆ ರಾಜಕಾರಣದಿಂದ ಆ ಫ್ಲೆಕ್ಸ್ಗಳೆಲ್ಲನೂ ಹರಿದಾಕಿರ್ತಾರೆ. ಇದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್ಗೂ ಗಮನ ಕೊಟ್ಟಿದ್ದೀವಿ. ಇದನ್ನು ಇದು ಎರಡನೇ ಸರಿ ಆಗ್ತಾ ಇರೋದು. ಇದು ಇವರು ಪೊಲೀಸ್ ಇಲಾಖೆಯವ್ರಿಗೂ ನಾವು ಒಂದು ಸರಿ ಇದೇ ಥರ ಆಗಿ ಇದನ್ನು ಶುಭಾಶಯ ಭವಾನಿ ಮೇಡಮ್ ಅವರ ಶುಭಾಶಯ ಕೊಟ್ಬಿಟ್ಟು ಫ್ಲೆಕ್ಸ್ ಹಾಕ್ಸಿದ್ದು, ಅದು ಕೌನ್ಸಿಲರು ಮತ್ತು ಅಧ್ಯಕ್ಷರು ಎಲ್ಲ ಸೇರ್ಸಿ ಹಾಕಿದ್ದು, ಆ ಫ್ಲೆಕ್ಸ್ನು ಅದೇ ಥರ ಅಧ್ಯಕ್ಷ ಹರಿದಾಕಿರ್ತಾರೆ. ಇದನ್ನು ದಯವಿಟ್ಟು ಎಲ್ಲರೂ ಇದನ್ನು ಪೊಲೀಸ್ ಇಲಾಖೆಯವರು ಗಂಭೀರವಾಗಿ ತಗೊಂಡು ಇದನ್ನು ಪರಿಗಣಿಸ್ಬಿಟ್ಟು ಯಾರು ಕಿಡಿಗೇಡಿಗಳಿರ್ತಾರೆ ಅವರನ್ನು ಬಂಧಿಸ್ಬಿಟ್ಟು ಶಾಂತಿ ಸುವ್ಯವಸ್ಥೆ ಹೊಳೆನರಸೀಪುರದಲ್ಲಿ ಇದುವರೆಗೆ ಯಾವಾಗಲೂ ಈ ಥರ ಆಗಿಲ್ಲ, ಇದು ಈಗ ಮರುಕಳಿಸ್ತದೆ. ದಯಮಾಡಿ ಶಾಂತಿ ಸುವ್ಯವಸ್ಥೆ ನಡೆದ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ. ಹಾಗೆ ಈ ಫ್ಲೆಕ್ಸ್ ಹಾಕ್ಸೋಕ್ಕೆ ಪರ್ಮಿಷನ್ ತೊಗೊಂಡಿದ್ದೀವಿ, ಆ ಪುರಸಭೆಯಿಂದ ಫ್ಲೆಕ್ಸ್ಗೆ ಇಷ್ಟು ದಿನ ಅಂತ ಅಂದ್ಬಿಟ್ಟು ಪರ್ಮಿಷನ್ ತೊಗೊಂಡು ಎಲ್ಲ ಇದು ಮಾಡಿದ್ದೀವಿ. ದಯಮಾಡಿ ಇದು ಗಮನ ಹರಿಸ್ಬಿಟ್ಟು ನಮಗೆ ನ್ಯಾಯ ಒದಗಿಸ್.
ಎಸ್, ನ್ಯಾಯಯುತವಾಗಿ ಕಿಡಿಗೇಡಿಗಳು ಹರಿದಾಕಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ, ಶಾಂತಿ ಸುವ್ಯವಸ್ಥೆ ಹಾಳಾಗುತ್ತೆ ಇದರಿಂದ ಅಂತೆಲ್ಲ ಹೇಳ್ತಾ ಇದ್ದಾರೆ. ಫೈನ್, ಹೌದು ತಗೊಳ್ಳಿ, ಯಾರು ಮಾಡಿರ್ತಾರೆ ಯಾರೇ ಮಾಡಿರ್ಲಿ, ಇರ್ರೆಸ್ಪೆಕ್ಟಿವ್ ಆಫ್ the party. ಇದು ಏನಾಗಬಹುದು ಗೊತ್ತಾ? ನಾನು ಹೇಳ್ತಾ ಇರ್ತಕ್ಕಂಥದ್ದು ಜೆ ಡಿ ಎಸ್ ನಾಯಕರ ಬ್ಯಾನರ್ಗಳನ್ನ ಹರಿದಿರೋ ತಪ್ಪು ಮತ್ತು ಅದರಿಂದ ಅವ್ರ ವಿರುದ್ಧ ಕ್ರಮ ತಗೊಂಬಿಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಯಕರೇ ಯಾರ್ದೋ ಬ್ಯಾನರ್ ಹರಿದಿದ್ದಾರೆ ಅನ್ನೋದಲ್ಲ ಇಲ್ಲಿ ಮ್ಯಾಟರ್. ಇದರಿಂದ ಶಾಂತಿ ಸುವ್ಯವಸ್ಥೆ ಹಾಳಾಗಬಹುದು. ಯಾರೋ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ನಾಳೆ ಮತ್ತೊಂದು ಪಕ್ಷದ ಯಾರೋ ಮುಖಂಡರುಗಳ ಬ್ಯಾನರ್ ಹಾಕಿದಾಗ ನಮ್ ನಾಯಕರು ಬ್ಯಾನರ್ ಹರಿದಿದ್ರಲ್ಲ ಅಂತ ಇವ್ರೋಗಿ ಆ ಬ್ಯಾನರ್ ಹರಿಬಹುದು. ಏ ಇವ್ ನಮ್ದನ್ನ ಹರಿದ್ನ ಅಂತ ನಾಳೆ ಅವನ ಮೇಲೆ ಇವನು, ಇವ್ರ ಮೇಲೆ ಅವರು ಪರಸ್ಪರ ಕಿತ್ತಾಡಿಕೊಳ್ಳಬಹುದು, ಹೊಡೆದಾಡಿಕೊಳ್ಳಬಹುದು. ಇದರಿಂದ ಶಾಂತಿ ಸುವ್ಯವಸ್ಥೆ ಹಾಳಾಗಬಹುದು. ಇದನ್ನ ಬ್ಯಾನರ್ಗಳು ಹಾಕಕ್ಕೆ ನೂರೈವತ್ತು ಬ್ಯಾನರ್ಗಳು ಹಾಕಕ್ಕೆ ಪರ್ಮಿಷನ್ ಕೊಡ್ಬೇಕಾದ್ರೆ ತಲೆಯಲ್ಲಿ ಜ್ಞಾನ ಇರಬೇಕಾಗಿತ್ತು ಪುರಸಭೆ ಅವರಿಗೆ ಕೊಟ್ಟಿದ್ದರೆ. ಇವ್ರು ಹೇಳ್ತಿದ್ರೆ ನಾವು ಪರ್ಮಿಷನ್ ತಗೊಂಡಿದೀವಿ ಅಂತ. ಪೊಲೀಸ್ ಇಲಾಖೆ ಮತ್ತೆ ಪುರಸಭೆಯವರಿಗೆ ಇದ್ರ ಬಗ್ಗೆ ಅರಿವಿರಬೇಕಾಗಿತ್ತು. ಈ ತರ ಒಂದು ಬ್ಯಾನರ್ಗಳನ್ನ ಹಾಕಿದ್ರೆ ಏನಾಗಬಹುದು ಅಂತ ಗೊತ್ತು. ಇವತ್ತು ಹೊಳೆನರಸೀಪುರ ಸ್ಥಿತಿ ಏನಾಗಿದೆ ಗೊತ್ತಿವತ್ತು. ಇಷ್ಟಿದ್ರು ಕೂಡ ಪರ್ಮಿಷನ್ ಹೆಂಗ್ರಿ ಕೊಟ್ರಿ ನೀವು? ಇದ್ರ ನೈತಿಕ ಹೊಣೆಯನ್ನ ಪುರಸಭೆರೇ ಹೊರಬೇಕು ನನ್ನ ಪ್ರಕಾರ. ಇವತ್ತು ಪುರಸಭೆರೇ ಹೊರಬೇಕು ಇದ್ರ ನೈತಿಕ ಹೊಣೆಯನ್ನ. ನಾಳೆ ಇನ್ಯಾರೋ ಮತ್ತೊಂದು ಪಕ್ಷದ ಅಭಿಮಾನಿಗಳು ಬ್ಯಾನರ್ಗಳಾಕ್ತಾರೆ, ಜೆ ಡಿ ಎಸ್ ಅವ್ರು ಹೋಗಿ ನಮ್ ರೇವಣ್ಣರ್ದೇ ಬ್ಯಾನರ್ ಹರಿದಿದ್ರು ತಡಿ ನಾವು ಹರಿದು ಬಿಡೋಣ, ರಾತ್ರಿ ರಾತ್ರಿ ಹೋಗಿ ಇವ್ರು ಹರಿದು ಬರ್ತಾರೆ. ಇದನ್ನೇ ಕಿತ್ತಾಡ್ಕೊಂಡು ಕೂತ್ಕೊಳ್ತೀರಾ ದಿನ ಬೆಳಗಾದ್ರೆ? ಇದು ಪಾರ್ಟ್ ಒನ್. ಪಾರ್ಟ್ ಟೂಗೆ ಹೋಗೋಣ. ಯಾವಾಗ ಈ ಬ್ಯಾನರ್ಗಳನ್ನೆಲ್ಲ ಹರಿದಿರುವ ಸುದ್ದಿ ಹರಡಲಿಕ್ಕೆ ಪ್ರಾರಂಭವಾಯಿತು, ಸಾಮಾಜಿಕ ಜಾಲತಾಣಗಳಲ್ಲಿ ಆ ವಿಪಕ್ಷದ ಕಾರ್ಯಕರ್ತರು ಅಂತ ನಾನು ಕಳ ಪದ ಬಳಸ್ತೇನೆ, ಯಾಕೆಂದ್ರೆ ಜೆ ಡಿ ಎಸ್ ರಂಗ ಹಾಕಳಕ್ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ಮೊನ್ನೆ ಸೂರಜ್ ರೇವಣ್ಣ ಅವ್ರು ಹೇಳೋ ಪ್ರಕಾರ ಜೆ ಡಿ ಎಸ್ ಒಳಗಿದ್ಕಂಡೆ ಒಂದಿಷ್ಟು ಜನ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ಸೂರಜ್ ರೇವಣ್ಣ ಅವ್ರು ಹೇಳಿರೋದು ನನಗೆ ಗೊತ್ತಿಲ್ಲ. ಬಟ್ ನಾನು ಅನ್ಕೊಂಡಿದ್ದೀನಿ ಇದು ಯಾರೋ ವಿಪಕ್ಷದವ್ರು ಮಾಡಿರಬಹುದೇನೋ ಅಂತ ನಾವು ಭಾವಿಸಿದ್ದೇವೆ. ಆದ್ರೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಿಷ್ಟು ಪೋಸ್ಟ್ಗಳನ್ನ ಹಾಕಿ ಹರಿದಾಡಲಾಗ್ತಾ ಇದೆ. ಕಾಲಾಯ ತಸ್ಮಯೇ ನಮಃ ಅಂದ್ರೆ ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ಹಿಸ್ಟ್ರಿ ರಿಪೀಟ್ಸ್, ಇತಿಹಾಸ ಮತ್ತೆ ಮರುಕಳಿಸುತ್ತೆ. ಈ ತರದ ಒಂದಿಷ್ಟು ಬ್ಯಾನರ್ಗಳನ್ನ ಸಾರಿ ಒಂದಿಷ್ಟು ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ. ಯಾಕೆ ಈ ರೀತಿ ಆದಂತ ಒಂದು ಪೋಸ್ಟ್ ಹರಿದಾಡ್ತಾ ಇದೆ ಅಂತ ಅಂದ್ರೆ, ನೀವು ಹೊಳೆನರಸೀಪುರದವರಾದ್ರೆ ನಿಮ್ಗೆ ಗೊತ್ತಿರುತ್ತೆ, ಇಷ್ಟು ವರ್ಷ ಹೊಳೆನರಸೀಪುರದಲ್ಲಿ ಯಾವ ರೀತಿಯಾದಂತ ಆಡಳಿತ ಇತ್ತು ಅಂತ ಅಂದ್ರೆ, ನಾನು ಹೇಳ್ತಾ ಇರ್ತೀನಿ, ಹೊಳೆನರಸೀಪುರಕ್ಕೆ ರೇವಣ್ಣ ಅವರು ಏಕಮೇವ ಚಕ್ರಾಧಿಪತಿ ಎಂಬಂತಿದ್ದವರು. ಹೊಳೆನರಸೀಪುರದಲ್ಲಿ ಯಾವುದೇ ಚಿಕ್ಕ ಘಟನೆಯಿಂದ ಹಿಡಿದು ಯಾವುದೇ ದೊಡ್ಡ ಘಟನೆ ಸಂಭವಿಸುವವರೆಗೂ ಅಲ್ಲಿ ರೇವಣ್ಣ ಅವರ ಹಸ್ತಕ್ಷೇಪ ಇರ್ತಾ ಇತ್ತು. ರೇವಣ್ಣ ಅವರ ಅನುಮತಿಯನ್ನ ಪಡೆಯಬೇಕಾಗಿತ್ತು. ರೇವಣ್ಣ ಅವರ ಅನುಮತಿಯನ್ನ ಪಡೆಯದೆ ಯಾವುದೇ ಕೆಲಸಗಳನ್ನ ಮಾಡುವಂತಿರಲಿಲ್ಲ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಟ್ರೆಂಡ್ ಬದಲಾಗಿತ್ತು, ಟ್ರೆಂಡ್ ಚೇಂಜ್ ಆಗಿ ಹೋಗಿತ್ತು. ಜೆ ಡಿ ಎಸ್ ನ ವಿರೋಧಿ ಅಲೆ ಹೆಚ್ಚಾಗಿ ಹೋಯ್ತು. ಜೆ ಡಿ ಎಸ್ ನ ವಿರೋಧಿ ಅಲೆ ಅನ್ನೋದಕ್ಕಿಂತ ರೇವಣ್ಣ ಅವರ ಕುಟುಂಬದ ವಿರೋಧಿ ಅಲೆ ಹೆಚ್ಚಾಯ್ತು. ಪರಿಣಾಮವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆಲ್ಲ ನೆನಪಿರಬಹುದು, ಹೊಳೆನರಸೀಪುರಕ್ಕೆ ಅಭಿವೃದ್ಧಿಯ ಹೊಳೆಯನ್ನೇ ಹರಿಸಿರುವ ರೇವಣ್ಣ ಅವರು ಬಹಳ ಪ್ರಯಾಸದ ಗೆಲುವನ್ನು ಸಾಧಿಸಬೇಕಾಯ್ತು. ಕೇವಲ ನಾಲ್ಕು ಸಾವಿರ ವೋಟ್ ತಗೊಂಡಿದ್ರೆ ರೇವ ಯಾರು ಅಪೋ ಅಪೋಸಿಟ್ ಕ್ಯಾಂಡಿಡೇಟು ಕೇವಲ ನಾಲ್ಕು ಸಾವಿರ ವೋಟ್ ತಗೊಂಡಿದ್ರೆ ಶ್ರೇಯಸ್ಸು, ರೇವಣ್ಣ ಅವರು ಸೋಲ್ಬೇಕಾಗಿತ್ತು. ಆ ಪರಿಸ್ಥಿತಿ ಬಂದ್ಬಿಟ್ಟಿತ್ತು ಹೊಳೆನರಸೀಪುರದಲ್ಲಿ. ಯಾವಾಗ ಪ್ರಜ್ವಲ್ ರೇವಣ್ಣ ಪ್ರಕರಣ ಮುನ್ನೆಲೆಗೆ ಬಂತೋ, ಇದಾದ ನಂತರ ಹೊಳೆನರಸೀಪುರದಲ್ಲಿ ಟ್ರೆಂಡ್ ಸೆಟ್ ಬದಲಾಯಿತು. ಶ್ರೇಯಸ್ ಪಟೇಲ್ ಸಂಸದರಾಗಿ ಆಯ್ಕೆಯಾದರು. ಇದಾದ ಮೇಲೆ ಹೊಳೆನರಸೀಪುರದಲ್ಲಿ ಕಾಂಗ್ರೆಸ್ನ ಬಲ ಹೆಚ್ಚಾಯಿತು, ಜೆಡಿಎಸ್ನ ಬಲ ಹಂತ ಹಂತವಾಗಿ ಕುಸಿಲಿಕ್ಕೆ ಪ್ರಾರಂಭವಾಯಿತು. ಯಾವಾಗ ಈ ಪ್ರಕರಣದಿಂದ ರೇವಣ್ಣ ಅವರು ಒಂದಿಷ್ಟು ಡಿಸ್ಟರ್ಬ್ ಆದ್ರು, ಜೈಲ್ ಸೇರಬೇಕಾಯ್ತು, ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳಿಬೇಕಾಯ್ತು, ರೇವಣ್ಣ ಅವರು ಡಿಸ್ಟರ್ಬ್ ಆದ್ರು. ಭವಾನಿ ರೇವಣ್ಣ ಅವ್ರನ್ನ ಹೊಳೆನರಸೀಪುರಕ್ಕೆ ಬರುವಂತಿಲ್ಲ ಅಂತ ಹೇಳಿ ಕೋರ್ಟ್ ಆದೇಶವನ್ನ ನೀಡಿತ್ತು. ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದರಾಗಿದ್ದವರು ಅತ್ಯಾಚಾರ ಪ್ರಕರಣದಡಿಯಲ್ಲಿ ಇನ್ನೂ ಕೂಡ ಜೈಲಲ್ಲಿದ್ದಾರೆ. ಸೂರಜ್ ರೇವಣ್ಣ ಹೊಳೆನರಸೀಪುರದಲ್ಲಿರೋದಿಲ್ಲ, ಹೊಳೆನರಸೀಪುರ ಚನ್ನಪಟ್ಟಣ ಬಾರ್ಡರ್ ಇರ್ತಕ್ಕಂಥ ಗನ್ನಿಕಡ ತೋಟದಲ್ಲಿರ್ತಾರೆ. ಹೀಗಾಗಿ ಹೊಳೆನರಸೀಪುರದಲ್ಲಿ ಸದಾ ಹೊಳೆನರಸೀಪುರದ ರೇವಣ್ಣ ಅವರ ಮನೆಯಲ್ಲಿ ತುಂಬಿ ತುಳುಕ್ತಾ ಇದ್ರು ಜನ. ಬಟ್ ಇವತ್ತು ಆ ಸ್ಥಿತಿ ಸಂಪೂರ್ಣವಾಗಿ ಬದಲಾಗೋಗಿದೆ. ಹೊಳೆನರಸೀಪುರದಲ್ಲಿ ಆ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗೋಗಿದೆ. ಬದಲಾಗಿ ಇವತ್ತು ರೇವಣ್ಣ ಅವರ ಮನೆಯಲ್ಲಿ ಏನ್ ಜನ ತುಂಬಿಕೊಳ್ತಾ ಇದ್ರು, ಆ ಜನ ಇವತ್ತು ಶ್ರೇಯಸ್ ಅವರ ಮನೆಯಲ್ಲಿ ತುಂಬಿಕೊಳ್ಳಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ಹೊಳೆನರಸೀಪುರ ಜನರ ಪ್ರಕಾರ ಇವತ್ತು ಶ್ರೇಯಸ್ಸೇ ಎಂ ಎಲ್ ಎ ಅವರಿಗೆ. ಎಂ ಪಿ ಗ್ರಾಂಟ್ ಯಾವುದು, ಎಂ ಎಲ್ ಎ ಗ್ರಾಂಟ್ ಯಾವುದು ಅನ್ನೋದಕ್ಕಿಂತ ಜನ ಇವತ್ತು ಶ್ರೇ ರೋಡ್ ಕಿತ್ತೋದ್ರು ಶ್ರೇಯಸ್ಸೇ ಮಾಡಬೇಕು. ಮತ್ತೊಂದು ಯಾವ್ದೋ ಸಮಸ್ಯೆ ಆದ್ರೂ ಶ್ರೇಯಸ್ಸೇ ಮಾಡಿಲ್ಲ, ಈ ಶ್ರೇಯಸ್ ಮಾಡಬೇಕು. ಈ ರೀತಿಯಾದಂಥ ಒಂದು ಟ್ರೆಂಡ್ ಸೆಟ್ ಚೇಂಜ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ ನವರು ಬ್ಯಾನರ್ಗಳನ್ನ ಹಾಕದ, ಈ ಮಟ್ಟಕ್ಕೆ ಬ್ಯಾನರ್ ಹಾಕಿದ್ರೆ ಏನಾಗಬಹುದು ಅನ್ನೋ ಕನಿಷ್ಠ ಅರಿವು ಅಲ್ಲಿ ಅಧಿಕಾರಿಗಳಿಗಿತ್ತು, ಪೊಲೀಸರಿಗೂ ಕೂಡ ಇತ್ತು. Why they are entertain this ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಇವತ್ತಿನ ಈ ಪರಿಸ್ಥಿತಿ ಎದುರಾಗಿದೆ. ಈ ಸಂದರ್ಭದಲ್ಲಿ ಏನಾಗ್ತಾ ಇತ್ತು, ನಾನು ಏನ್ ಹೇಳಕ್ ಹೊರಟೆ ಅಂತಂದ್ರೆ, ಜೆ ಡಿ ಎಸ್ ನ ಈ ಗಟ್ಟಿ ನೆಲೆ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ನವರಾಗಿರಬಹುದು, ಬಿಜೆಪಿಯವರಾಗಿರಬಹುದು, ಯಾರಾದ್ರೂ ಬ್ಯಾನರ್ಗಳನ್ನ ಹಾಕಿದರೆ ಆ ಸಂದರ್ಭದಲ್ಲಿ ರಾತ್ರೋರಾತ್ರಿ ಈ ತರ ಕಟ್ ಮಾಡ್ತಾ ಇದ್ರು, ಕಿತ್ತು ಹಾಕ್ತಾ ಇದ್ರು. ನಿಮ್ಗೆ ಯಾವ್ದು ಉದಾಹರಣೆ ಬೇಡ, ನೀವು ಇವತ್ತೊಂದು ಎಲ್ಲೋ ಒಂದು ನೀವು ಹೊಳೆನರಸೀಪುರದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ನಡೆದ ಸಂದರ್ಭದಲ್ಲಿ ಕೆ ಆರ್ ಎಸ್ ಪಾರ್ಟಿಯವರು, ಕೆ ಆರ್ ಎಸ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರವಿ ಕೃಷ್ಣಾರೆಡ್ಡಿ ಅವರು ಪ್ರತಿಭಟನೆಗೆ ಬಂದಿರ್ತಾರೆ. ರೇವಣ್ಣ ಅವರ ವಿರುದ್ಧವಾದ ಪ್ರತಿಭಟನೆ ಅದು. If believe me or not, ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಲಿಟ್ರಲಿ ಪ್ರತಿಭಟನೆ ಮಾಡ್ತಾರೆ. ಅವ್ರನ್ನ ಹೆಂಗ್ ಪ್ರತಿಭಟನೆ ಮಾಡ್ತೀರಿ ನೀವು ರೇವಣ್ಣ ಅವ್ರ ವಿರುದ್ಧ ಅಂತ ಹೇಳಿ ಆ ಸಂದರ್ಭದಲ್ಲಿ ಪೊಲೀಸರು ಏನಾರು ಅವತ್ತು ಇಲ್ದೋಗ್ಬಿಟ್ಟಿದ್ರೆ ಲಿಟ್ರಲಿ ಕಲ್ಲುಗಳನ್ನ ತೂರಾಟ ಮಾಡ್ತಾರೆ. ನೆಕ್ಸ್ಟ್ ಅವ್ರನ್ನ ಇಮಿಡಿಯೇಟ್ಲಿ ಪೊಲೀಸರು ಗೊತ್ತಾಗಿ ರವಿ ಕೃಷ್ಣಾರೆಡ್ಡಿ ಸೇರಿದಂತೆ ಪ್ರತಿಭಟನಾಕಾರರೆಲ್ಲರನ್ನು ಕೂಡ ಎಸ್ಕಾರ್ಟ್ ಮಾಡ್ತಾರೆ ಪೊಲೀಸ್ ವ್ಯಾನ್ ಒಳಗಡೆ. ಪೊಲೀಸ್ ವ್ಯಾನ್ಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ನಾನೇನ್ ಬಹಳ ಹತ್ತು ವರ್ಷ ಹದಿನೈದು ವರ್ಷದ ಹಿಂದಿನ ಘಟನೆ ಹೇಳ್ತಾ ಇಲ್ಲ ನಿಮಗೆ, ಕೇವಲ recently within five years ನಡೆದಿದ್ದ ಘಟನೆ ಇದು. ಅಂದ್ರೆ ಹೊಳೆನರಸೀಪುರದಲ್ಲಿ ರೇವಣ್ಣ ಅವರ ವಿರುದ್ಧ ಯಾರು ಕೂಡ ಧ್ವನಿ ಎತ್ತುವಂತಿರ್ಲಿಲ್ಲ.
ಇನ್ನೊಂದು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಶಾ ಕಾರ್ಯಕರ್ತರು ಹೊಳೆನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ ರೇವಣ್ಣ ಅವರ ವಿರುದ್ಧವಾಗಿ. ಈ ಸಂದರ್ಭದಲ್ಲಿ ರೇವಣ್ಣ ಅವರು ಬಂದು ಒಂದು ಗುಟ್ರು ಹಾಕ್ತಾರೆ, ಇದು ನನ್ನ ಕ್ಷೇತ್ರ, ಇಲ್ಲೆಲ್ಲ ಇಟ್ಕೊಂಬೇಡಿ ಪ್ರತಿಭಟನೆ ಮಾಡೋದೆಲ್ಲನೂ, ನನಗೆ ಗೊತ್ತು ಯಾರನ್ನ ಹೆಂಗೆ ತೆಗಿಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಅವತ್ತು ಮಟ್ಟ ಹತ್ತಿಕ್ತಾರೆ ಅವತ್ತು. ಇಂಥ ಪರಿಸ್ಥಿತಿ ಇದ್ದ ಹೊಳೆನರಸೀಪುರದಲ್ಲಿ ಇವತ್ತು ಟ್ರೆಂಡ್ ಚೇಂಜ್ ಆಗಿದೆ. ಇವತ್ತು ಕಾಂಗ್ರೆಸ್ನ ಅಲೆ ಹೆಚ್ಚಾಗಿದೆ. ಇದ್ರ ಜೊತೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ರು ಕೂಡ ಹೊಳೆನರಸೀಪುರದಲ್ಲಿ ಬಿಜೆಪಿ ಅವರು ಜೆಡಿಎಸ್ ಜೊತೆ ಏನು ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಜೊತೆ ಕರ್ಕೊಂಡು ಹೋಗೋ ಕೆಲಸ ಅವರು ಕೂಡ ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಪೋಸ್ಟ್ಗಳನ್ನ ಕೆಲ ಬಿ ನಾನ್ ನೋಡ್ದಂಗೆ ಕೆಲ ಬಿಜೆಪಿಯ ಕಾರ್ಯಕರ್ತರು, ಆರ್ ಎಸ್ ಎಸ್ ಮುಖಂಡರುಗಳು ಕೂಡ ಹಾಕೊಂಡಿದ್ದಾರೆ. ಈ ಹಿಂದೆ ಹೊಳೆನರಸೀಪುರದಲ್ಲಿ ಆರ್ ಎಸ್ ಎಸ್ ಬ್ಯಾನರ್ಗಳು, ಬಿಜೆಪಿ ಬ್ಯಾನರ್ಗಳು, ಬೇರೆ ಪಕ್ಷದ ಬ್ಯಾನರ್ಗಳನ್ನ ಹಾಕ್ತ ಸಂದರ್ಭದಲ್ಲಿ ರಾತ್ರೋರಾತ್ರಿ ಜೆಡಿಎಸ್ನವರು ಅವರೆಲ್ಲವನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ರು. ಆದ್ರೆ ಇವತ್ತು ಪರಿಸ್ಥಿತಿ ನೋಡಿ ರಿಪೀಟ್ ಆಗಿದೆ. ಇವತ್ತು ಜೆಡಿಎಸ್ ಬ್ಯಾನರ್ಗಳನ್ನ ಕಿತ್ತಾಕುವ ಪರಿಸ್ಥಿತಿ ಬಂದಿದೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ಕೊಳ್ತಾ ಇದ್ದಾರೆ. ಏ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ನಾಲ್ಕು ಜನ ಹಾಕೊಂಡ್ಬಿಟ್ರೆ ಅಂತ ಅಂದ್ರೆ ನಾವು ಅದನ್ನು ಕೂಡ ರೆಸ್ಪೆಕ್ಟ್ ಮಾಡ್ಬೇಕಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ನಾಲ್ಕು ಜನ ಪೋಸ್ಟ್ ಹಾಕಿರೋರು ಕೂಡ ಈ ಭಾರತದ ನಾಗರಿಕರೇ ಅಲ್ವಾ, ಈ ಕ್ಷೇತ್ರದವರೇ ಅಲ್ವಾ, ಅವರ ಅಭಿಪ್ರಾಯಗಳು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. But still we are not defining ಯಾರು ಕಿಡಿಗೇಡಿಗಳು ಆ ಬ್ಯಾನರ್ಗಳನ್ನ ಹರಿದಿದ್ದಾರೆ, ಖಂಡಿತವಾಗಿಯೂ ತಪ್ಪು. ಯಾಕೆ ನಾನು ನಾನು ಹೇಳ್ತಾ ಇರ್ತಕ್ಕಂಥದ್ದು ರೇವಣ್ಣ ಅವರು ಪ್ರಜ್ವಲ್ ಬ್ಯಾನರ್ ಹರಿದಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಶಾಂತಿ ಸುವ್ಯವಸ್ಥೆ ಕದಡುವ ಕೆಲಸ ಇದು. ಶಾಂತಿ ಸುವ್ಯವಸ್ಥೆ ಇದರಿಂದ ಹಾಳಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಂಬಂಧಪಟ್ಟ ಕಿಡಿಗೇಡಿಗಳು ಯಾರಿದ್ದಾರೆ ಈ ಕೂಡಲೇ ಅವ್ರನ್ನ ಐಡೆಂಟಿಫೈ ಮಾಡಬೇಕು, ಬಂಧಿಸಬೇಕು. ಅಂಡ್ ಈ ತರ ನೆಕ್ಸ್ಟ್ ನೀವು ಊರ್ ತುಂಬಾ ಬ್ಯಾನರ್ಗಳು ಹಾಕೊಳ್ಳಕ್ಕೆ ಪರ್ಮಿಷನ್ ಕೊಡುವ ಮುನ್ನ ಯೋಚನೆ ಮಾಡಬೇಕು, ತಲೆಯಲ್ಲಿ ಜ್ಞಾನ ಇರಬೇಕು ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಎಸ್ ಫೈನ್, ನೋಡೋಣ ಇದು ಯಾವ ಈ ಪ್ರಕರಣ ಎಲ್ಲಿ ಹೋಗಿ ನಿಲ್ಲುತ್ತೆ, ಯಾವ ಯಾವ ಘಟನೆಗಳಿಗೆ ಇದು ನಾಂದಿ ಆಗುತ್ತೆ, ಇವೆಲ್ಲವನ್ನು ಕೂಡ ಮುಂದಿನ ದಿವಸಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.